ಸೊ 15 ನಿಮಿಷದಲ್ಲಿ ಯಾವುದೇ ಥರ ಬಟ್ಟೆಯಲ್ಲಿ ನೀವು ಆರಾಮಾಗಿ ಇದರಲ್ಲಿ ಕ್ಲೀನ್ನ ವಾಶ್ ಮಾಡ್ಕೊಬೋದು. ಸೊ ನೋಡ್ಬೋದು, ನಾನು ಪ್ಯಾಂಟ್ ಹಾಕ್ಬೇಕಾದ್ರೆ ಎಷ್ಟು ಗಲೀಜಿತ್ತು ಅಂತ ನಿಮಗೆ ತೋರಿಸಿದೆ. Semi automatic with dryer washing machine ಅಲ್ಲಿ ನಿಮಗೆ ಬಟ್ಟೆ ಯಾವ ಥರ ಡ್ರೈ ಆಗುತ್ತೆ ಅಂತ ತೋರಿಸ್ಕೊಡ್ತೀವಿ. ಸೊ ಡೈರೆಕ್ಟ್ ಆಗಿ ನಿಮಗೆ ನೀರು ಈ ಥರ ಸುರಿತಾ ಇದ್ರೆ ಡೈರೆಕ್ಟ್ ಆಗಿ ಬಟ್ಟೆನ ನೀವು ಹಾಕೊಬೋದು. ಇದಕ್ಕೆ ನಿಮಗೆ 5 ನಿಮಿಷ ಟೈಮಿಂಗ್ ಇರುತ್ತೆ. 5 ನಿಮಿಷ ಆದಮೇಲೆ ಅದೇ ಆಟೋಮೆಟಿಕ್ ಆಫ್ ಆಗಿದೆ. ಯಾವ ಥರ ಡ್ರೈ ಆಗಿದೆ ಅಂತ ನೋಡೋಣ. ಸೊ ನೋಡ್ಬೋದು ಎಷ್ಟು ನಿಮಗೆ ಆರಾಮಾಗಿ ಡ್ರೈ ಆಗಿದೆ. ಟಿಶ್ಯೂ ಪೇಪರು ಕೂಡ ನೀವು ಚೆಕ್ ಮಾಡ್ಬೋದು. ಒಂಚೂರು ಕೂಡ ನಿಮಗೆ ಇದರಲ್ಲಿ ನೀರು ಕೂಡ ನಿಮಗೆ ಕಾಣಿಸ್ಕೊಳ್ಳಲ್ಲ. ಈ ದೀಪಾವಳಿಗೂ ಕೂಡ ನಿಮಗೆ ಒಂದು ಧಮಾಕ ಆಫರು, ಧಮಾಕ ಪ್ರೈಸಸ್ ಜೊತೆ ನಿಮಗೆ ವಾಷಿಂಗ್ ಮಿಷಿನ್ಸ್ನ ಕೊಡ್ತಾ ಇದ್ದೀವಿ. ಸೊ ಆ ವಾಷಿಂಗ್ ಮಿಷಿನ್ ಮೇಲೆ ಏನೇನು ಆಫರ್ ಇದೆ, ಏನೇನು ಪ್ರೈಸ್ ಇದೆ, ಏನೇನು ಗಿಫ್ಟ್ನ ಕೊಡ್ತಾ ಇದ್ದೀವಿ ಅಂತ ಅದನ್ನ ತಿಳ್ಸೋಕ್ಕಿಂತ ಮುಂಚೆ ನಮ್ಮ ಎಲ್ಲ ಕರ್ನಾಟಕದ ಜನತೆಗೆ ಈ ದೀಪಾವಳಿ ಹಬ್ಬದ ಶುಭಾಶಯಗಳು. ನಮ್ಮ ಎಲ್ಲ ವೀಕ್ಷಕರಿಗೆ ಆಲ್ರೆಡಿ ಗೊತ್ತೇ ಇದೆ, ರಿಮ್ಶಾ ಕಂಪ್ನಿ ಅಂದರೆ ಒಂದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಅಂತ. ಸೊ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ಗೋಸ್ಕರ ನಿಮಗೆ ಒಂದು OEM ಪ್ರೈಸಲ್ಲಿ, ಒಂದು ರೀಸನಬಲ್ ಪ್ರೈಸಲ್ಲಿ ಇಲ್ಲಿ ಎಲ್ಲ ಹೋಮ್ ಅಪ್ಲಯನ್ಸ್ನ ನಿಮಗೆ ಸಿಗ್ತಾ ಇದೆ. ಸೊ ಅದೇ ಥರ ನಿಮಗೆ ವರ್ಷದ 365 ದಿವಸನೂ ನಿಮಗೆ ನಮ್ಮ ರಿಮ್ಶಾ ಕಂಪ್ನಿಯಲ್ಲಿ ಒಂದು ಧಮಾಕ ಆಫರ್, ಧಮಾಕ ಪ್ರೈಸಸ್ನ ಇದ್ದೇ ಇರುತ್ತೆ. ಆಲ್ರೆಡಿ ನಮ್ಮ ಎಲ್ಲ ವೀಕ್ಷಕರಿಗೆ ಗೊತ್ತೇ ಇದೆ. ಸೊ ಈ ಥರ ಮಿನಿ ವಾಷಿಂಗ್ ಮಿಷಿನ್ಸ್ನ ಅವ್ರಿಗೆ ಸಿಗ್ತಾ ಇತ್ತು. ಇದು 9 kg ನಿಮಗೆ ಟ್ರಾನ್ಸ್ಪರೆಂಟ್ ಲಿಡ್ ಜೊತೆ ರೌಂಡ್ ಶೇಪಲ್ಲಿ ಸಿಗ್ತಾ ಇತ್ತು. ಅದೇ ಥರ ನಿಮಗೆ ಸ್ಕ್ವೇರ್ ಟೈಪಲ್ಲಿ 11 kg transparent ಲಿಡ್ನ ಸಿಗ್ತಾ ಇತ್ತು. ಸೊ ಅದೇ ಥರ ಈ ದೀಪಾವಳಿ ಹಬ್ಬದ ಪ್ರಯುಕ್ತವಾಗಿ ನಾವು ಒಂದು ಅಪ್ಗ್ರೇಡೆಡ್ ಮಾಡಲು ಮತ್ತು ನಿಮಗೆ ಒಂದು ವಾಷಿಂಗ್ ಮಿಷಿನ್ ಶೇಪಲ್ಲಿ ನೋಡ್ಬೋದು, ರಿಮ್ಶಾ ಬ್ರ್ಯಾಂಡಲ್ಲಿ ನಿಮಗೆ ಸೂಪರ್ ವಾಶ್ ವಾಷಿಂಗ್ ಮಿಷಿನ್ನ ತಂದಿದ್ದೀವಿ. ಸೊ ಇದರಲ್ಲಿ ನಿಮಗೆ 11 kg ಮತ್ತು 8 kgs ಅಲ್ಲಿ ಏನು ಡಿಫ್ರೆನ್ಸಸ್ ಇರುತ್ತೆ ಅಂದರೆ ನಿಮಗೆ kg differences ಇರುತ್ತೆ, ಆದರೆ ಡ್ರಮ್ ನಿಮಗೆ ಹೈಟಲ್ಲಿ ಬರುತ್ತೆ. ಸೊ ಒಂದೆರಡು ಜೊತೆ ಬಟ್ಟೆನೂ ನೀವು ಜಾಸ್ತಿನ ಹಾಕ್ಕೊಬೋದು. ಸೊ ಅದೇ ಥರ ನಿಮಗೆ ಇದು ಲಿಡ್ ಏನಿರುತ್ತೆ, ಇದು ನಿಮಗೆ ಅಟ್ಯಾಚ್ ಆಗಿರುತ್ತೆ. ಸೊ ಅದೇ ಥರ ನಿಮಗೆ ಇದರಲ್ಲಿ ಎರಡು ಫಂಕ್ಷನ್ಸ್ ಇರುತ್ತೆ. ಸೊ ನೀವು ಬೇಕಂದ್ರೆ ಟ್ಯಾಪ್ ಇದ್ದರೆ ಇನ್ಲೆಟ್ ಪೈಪ್ನ ಕನೆಕ್ಟ್ ಮಾಡ್ಬೋದು, ಇಲ್ಲಾಂದರೆ ಬಕೆಟ್ ಬಿಂಗಿಯಿಂದ ನೀರನ್ನ ಹಾಕೊಬೋದು. ಸೊ ಅದೆಲ್ಲ ನಿಮಗೆ ಡೆಮೋನ್ಸ್ಟ್ರೇಷನಲ್ಲಿ ತೋರಿಸ್ಕೊಡ್ತೀನಿ. ಸೊ ಅದೇ ಥರ ನಿಮಗೆ 15 ಮಿನಿಟ್ಸ್ ಟೈಮರ್ ಇರುತ್ತೆ, ಹೆವಿ ನಾರ್ಮಲ್ ಸೆಟ್ ಇರುತ್ತೆ. ಈ ವಾಷಿಂಗ್ ಮಿಷಿನಲ್ಲಿ ನೀವು ಪೈಪ್ನ ಕೆಳಗಡೆ ಬಿಟ್ಟ ತಕ್ಷಣ ಆಟೋಮೆಟಿಕ್ ನಿಮಗೆ ಎಲ್ಲ ಗಲೀಜು ನೀರನ್ನ ಹೋಗ್ಬಿಡ್ತಿತ್ತು. ಆದರೆ ನಮ್ಮ ಈ ಸೂಪರ್ ವಾಶ್ ವಾಷಿಂಗ್ ಮಿಷಿನಲ್ಲಿ ನಿಮಗೆ ಒಂದು ಅಪ್ಗ್ರೇಡೆಡ್ ಮಾಡೆಲ್ನ ಕೊಟ್ಟಿದ್ದೀವಿ. ಸೊ ಪೈಪ್ ಏನಿದ್ರೆ ಕೆಳಗಡೆ ಬಿಟ್ಟರೆ ನಿಮಗೆ ಗಲೀಜು ನೀರು ಹೋಗಲ್ಲ. ಸೊ ಯಾಕಂದರೆ ಇದರಲ್ಲಿ ನಿಮಗೆ ಡ್ರೈನ್ ಆಪ್ಷನ್ನ ಕೊಟ್ಟಿರ್ತೀವಿ. ಸೊ ನೀವು ಡ್ರೈನಿಗೆ ಹಾಕಿ ಪೈಪ್ನ ಕೆಳಗಡೆ ಬಿಟ್ಟರೆ ಮಾತ್ರ ನಿಮಗೆ ವಾಷಿಂಗ್ ಮಿಷಿನ್ ನೀರು ಏನಿರುತ್ತೆ ಅದು ಹೋಗುತ್ತೆ. ಇಲ್ಲಾಂದರೆ ನಿಮಗೆ ಇದರಲ್ಲೇ ನಿಮಗೆ ವಾಶ್ ಆಗ್ತಾ ಇರುತ್ತೆ. ಸೊ ಈ ವಾಷಿಂಗ್ ಮಿಷಿನಲ್ಲಿ ನಿಮಗೆ ಎಲ್ಲ ಥರದ ಅಪ್ಗ್ರೇಡೆಡ್ನ ಕೊಟ್ಟಿದ್ದೀವಿ. ಸೊ ಅದೇ ಥರ ನಿಮಗೆ ಇನ್ಲೆಟ್ ಪೈಪ್ನ ನೀವು ಸಪ್ರೇಟಾಗಿ ತೊಗೊಳಕ್ಕೆ ಹೋದ್ರೆ 300ರಿಂದ 500 ರೂಪಾಯಿ ನಿಮಗೆ ಆಚೆಗಡೆ ಸಿಗುತ್ತೆ ಮಾರ್ಕೆಟಲ್ಲಿ. ಆದರೆ ನಮ್ಮ ಈ ಸೂಪರ್ ವಾಶ್ ವಾಷಿಂಗ್ ಮಿಷಿನ್ನ ಪರ್ಚೇಸ್ ಮಾಡಿದ್ರೆ ಈ ಇನ್ಲೆಟ್ ಪೈಪು ಕೂಡ ನಿಮಗೆ ಟೋಟಲ್ ಆಗಿ ಫ್ರೀ ಸಿಗ್ತಾ ಇದೆ. ಸೊ ಅದೇ ಥರ ನೀವು ಇಂಟೀರಿಯರು ಕೂಡ ನೋಡ್ಬೋದು, ವೇವ್ ಶೇಪಲ್ಲಿ ಇದೆ. ಸೊ ನಿಮಗೆ ಇದು ಆಂಟಿ ಕ್ಲಾಕ್ ವೈಸ್ ರನ್ ಆಗುತ್ತೆ. ಅದೇ ಥರ ನಿಮಗೆ ಎಲ್ಲ ಕಡೆನೂ ಬಟ್ಟೆ ಆರಾಮಾಗಿ ಕ್ಲೀನಾಗಿ ವಾಶ್ ಆಗಿರುತ್ತೆ. ಯಾವುದೇ ಥರ ಬಟ್ಟೆ ಹಾಕೊಳ್ಳಿ, ನಿಮಗೆ 15 ಮಿನಿಟ್ಸಲ್ಲಿ ಟೋಟಲ್ ಆಗಿ ಕ್ಲೀನ್ ಆಗಿಬಿಡುತ್ತೆ. ಅದೇ ಥರ ನಿಮಗೆ ಕ್ವಾಲಿಟಿ ವಿಷಯಕ್ಕೆ ಬಂದಾಗ ನಿಮಗೆ ABS plastic ಬರುತ್ತೆ, ಅನ್ಬ್ರೇಕಬಲ್ ಬಾಡಿ ಬರುತ್ತೆ. ಸೊ ಕ್ವಾಲಿಟಿ ಕೂಡ ನಿಮಗೆ ಚೇಂಜಸ್ ಆಗಿರುತ್ತೆ, ಆದರೆ ಪ್ರೈಸ್ ಮಾತ್ರ ತುಂಬ ಕಡಿಮೆ ಅಲ್ಲಿ ನಿಮಗೆ ಸಿಗ್ತಾ ಇದೆ. ಸೊ ಅದೇ ಥರ ನಿಮಗೆ 11 kgಯಿಂದ ಈ 8 kg super wash washing machine upgraded model, upgraded ಕ್ವಾಲಿಟಿಯಲ್ಲಿ ನಿಮಗೆ ಸಿಗ್ತಾ ಇದೆ. ಸೊ ಅದೇ ಥರ ನಿಮಗೆ ನೋಡ್ಬೋದು, ಸೂಪರ್ ವಾಶಲ್ಲೇ ನಿಮಗೆ ಸುಮಾರು ಕಲರ್ಸು ಇದೆ, ಮಾಡಲ್ಸು ಕೂಡ ಇದೆ. ಸೊ ಪ್ಲಾಸ್ಟಿಕ್ ಮಾಡಲ್ ನೀವು ಪರ್ಚೇಸ್ ಮಾಡ್ತೀರಾ ಅಂದರೆ ಇದರಲ್ಲಿ ನಿಮಗೆ ಎರಡು ಕಲರ್ಸ್ನ ಸಿಗುತ್ತೆ. ಒಂದು ನಿಮಗೆ ವೈಟ್ ಮತ್ತೆ ರೆಡ್ ಅಲ್ಲಿ ಸಿಗುತ್ತೆ, ಇನ್ನೊಂದು ನಿಮಗೆ ವೈಟ್ ಮತ್ತೆ ಗ್ರೇ ಅಲ್ಲಿ ಸಿಗುತ್ತೆ. ಸೊ ಪ್ಲಾಸ್ಟಿಕ್ ಅಲ್ಲಿ ನಿಮಗೆ ಎರಡು ಕಲರ್ ಸಿಗುತ್ತೆ. ಅದೇ ತರ ನಿಮಗೆ ಗ್ಲಾಸ್ ಮಾಡಲ್ ಅಲ್ಲಿ ಬೇಕು ಅಂದ್ರೆ ನಿಮಗೆ ಗ್ಲಾಸ್ ಮಾಡಲ್ ಅಲ್ಲೂ ಕೂಡ ಸಿಗ್ತಾ ಇದೆ. ಸೊ ನೋಡ್ಬೋದು, ಇದು ನಿಮಗೆ ಟಫನ್ ಗ್ಲಾಸ್ ಬರುತ್ತೆ, ಅನ್ಬ್ರೇಕಬಲ್ ಇರುತ್ತೆ, ಬ್ಲ್ಯಾಕ್ ಕಲರ್ ಅಲ್ಲಿ ಸಿಗುತ್ತೆ. ಇದರಲ್ಲೂ ಕೂಡ ನಿಮಗೆ ಇಂಪೀರಿಯರ್ ಬಂದ್ಬಿಟ್ಟು ಸೇಮ್ ವೇವ್ ಶೇಪ್ ಅಲ್ಲೇ ಇರುತ್ತೆ, ನಿಮಗೆ ಮ್ಯಾಜಿಕ್ ಫಿಲ್ಟರು ಕೂಡ ಸಿಗುತ್ತೆ. ಸೊ ಇದು ಕ್ವಾಲಿಟಿ ಕೂಡ ನಿಮಗೆ ABS plastic unbreakable ಬಾಡಿಯಲ್ಲಿ ಸಿಗ್ತಾ ಇದೆ. ಸೊ ಈ ಸೂಪರ್ ವಾಶ್ ಅಲ್ಲಿ ನೋಡಿದ್ರಲ್ವಾ ಎಷ್ಟು ಮಾಡೆಲ್ಸ್ ಇದೆ, ಎಷ್ಟು ಕಲರ್ ವೇರಿಯಂಟ್ಸ್ ಇದೆ ಅಂತ. ಸೊ ಈ ಮಾಡೆಲ್ನ ನೀವೇನ್ ನೋಡ್ತಾ ಇದ್ದೀರಾ, ಇದು ಸ್ಟಾರ್ಟಿಂಗ್ ಬೆಲೆ ಬಂದ್ಬಿಟ್ಟು ಕೇವಲ ಕೇವಲ ನಿಮಗೆ 4999 ರೂಪಾಯಿಗೆ ನಿಮಗೆ ಈ ಪ್ಲಾಸ್ಟಿಕ್ ಮಾಡೆಲ್ನ ಸಿಗ್ತಾ ಇದೆ. ಸೊ ಅದೇ ತರ ನಿಮಗೆ ಗ್ಲಾಸ್ ಮಾಡೆಲ್ ಅಲ್ಲಿ ಟಫನ್ ಗ್ಲಾಸ್ ಇಂದು ಬ್ಲ್ಯಾಕ್ ಕಲರ್ ಬೇಕು ಅಂದ್ರೆ ಇದುದು ಬೆಲೆ ಕೂಡ ನಿಮಗೆ ಕೇವಲ 5499 ರೂಪಾಯಿಗೆ ನಿಮಗೆ ಸೂಪರ್ ವಾಶ್ ಗ್ಲಾಸ್ ಮಾಡೆಲ್ನ ಸಿಗ್ತಾ ಇದೆ. ಸೊ ಇದು ಬಂದ್ಬಿಟ್ಟು ನಿಮಗೆ ಓನ್ಲಿ ವಾಶ್ ಆಯ್ತು. ಅದೇ ತರ ನಮ್ಮ ವೀಕ್ಷಕರಿಗೆ with dryer semi automatic washing machine ಬೇಕು ಅಂದ್ರೆ ಅದು ಕೂಡ ನಮ್ಮ ರಿಮ್ಶಾ ಕಂಪ್ನಿಯಲ್ಲಿ ನಿಮಗೆ ಸಿಗ್ತಾ ಇದೆ. ಸೊ ಇದು ಕೂಡ ನಿಮಗೆ 7.5 ಕೆಜಿಯಿಂದ ಸ್ಟಾರ್ಟಿಂಗ್ ಇದೆ. ಇದರಲ್ಲಿ ನಿಮಗೆ ಪ್ಲಾಸ್ಟಿಕ್ ಮಾಡೆಲ್, ಗ್ಲಾಸ್ ಮಾಡೆಲ್ 8.5 ಕೆಜಿ, 9.5 ಕೆಜಿ, ಅದೇ ತರ ನಿಮಗೆ 12 ಕೆಜಿ, 14.5 ಕೆಜಿ ಕೂಡ ಸಿಗ್ತಾ ಇದೆ. ಸೊ ಇದು ಕೂಡ ನಿಮಗೆ ಸ್ಟಾರ್ಟಿಂಗ್ ಬೆಲೆ ಬಂದ್ಬಿಟ್ಟು ಕೇವಲ 7999 ರೂಪಾಯಿಂದ ನಿಮಗೆ ಸ್ಟಾರ್ಟಿಂಗ್ ಮಾಡೆಲ್ನ ಸಿಗ್ತಾ ಇದೆ. ಸೊ ನಿಮಗೆ ಓನ್ಲಿ ವಾಶ್ ಬೇಕಂದ್ರೆ ಆರಾಮಾಗಿ ಸೂಪರ್ ವಾಶಲ್ಲಿ ಪರ್ಚೇಸ್ ಮಾಡ್ಬೋದು. ಇಲ್ಲ ನಿಮಗೆ ಸೆಮಿ ಆಟೋಮೆಟಿಕ್ ವಿತ್ ಡ್ರೈಯರ್ ಬೇಕು ಅಂದ್ರೆ ಅದು ಕೂಡ ನಮ್ಮ ರಿಮ್ಶಾ ಕಂಪ್ನಿಯಲ್ಲಿ ಸಿಗ್ತಾ ಇದೆ.
ಮೇಡಮ್, ದೀಪಾವಳಿಗೆ ಧಮಾಕ ಆಫರ್ ಇದೆ ಅಂತ ಹೇಳಿದ್ರಿ. ಸೊ ಏನ್ ಮೇಡಮ್ ಆ ಆಫರು?
ಹೌದು ಸರ್, ಹೌದು, ನಾನು ಅವಾಗಲೇ ನಮ್ಮ ವೀಕ್ಷಕರಿಗೆ ಎಲ್ಲ ವಾಷಿಂಗ್ ಮಿಷಿನ್ ಪ್ರೈಸಸ್ನ ತಿಳಿಸ್ಕೊಟ್ಟೆ. ಸೊ ವಾಷಿಂಗ್ ಮಿಷಿನ್ ಪ್ರೈಸಸ್ ಏನಿದೆ ನಿಮಗೆ ಬರೀ 50% MRP ಮೇಲೆ ಡಿಸ್ಕೌಂಟ್ ಮಾಡಿ ನಿಮಗೆ ಈ ಪ್ರೈಸಿಗೆ ಸಿಗ್ತಾ ಇರೋದಲ್ಲ. ಅದೇ ಥರ ನಿಮಗೆ ಈ ದೀಪಾವಳಿಗೆ ಒಂದು ಧಮಾಕ ಆಫರು ಕೂಡ ಕೊಡ್ತಾ ಇದ್ದೀವಿ. ಸೊ ನಮ್ಮ ಯಾವುದೇ ವಾಷಿಂಗ್ ಮಿಷಿನ್ ನೀವು ಪರ್ಚೇಸ್ ಮಾಡಿ ನೋಡ್ಬೋದು, ಬ್ಯಾಕ್ಗ್ರೌಂಡಲ್ಲಿ ನಿಮಗೆ ಗೀಸರ್ಸ್ 1 ಲೀಟರ್ ಇದೆ, 1.5 ಲೀಟರ್ ಇದೆ, 2.5 ಲೀಟರ್ ಇದೆ. ಅದೇ ಥರ ನಿಮಗೆ ಟೇಬಲ್ ಟಾಪ್ ಬಂದ್ಬಿಟ್ಟು 3 ಲೀಟರ್ ಇದೆ. ಸೊ ಇದು ಕೂಡ ನಿಮಗೆ ವಾಷಿಂಗ್ ಮಿಷಿನ್ ಅಲ್ಲಿ ಆಫರ್ ಅಲ್ಲಿ ಸಿಗ್ತಾ ಇದೆ. ಸೊ ಯಾವುದೇ ವಾಷಿಂಗ್ ಮಿಷಿನ್ ನಿಮಗೆ ಸೂಪರ್ ವಾಶ್ ಇರಲಿ, ಇಲ್ಲ semi automatic with dryer washing machine ಇರಲಿ, ನಿಮಗೆ ಅದೇ ಪ್ರೈಸ್ ಜೊತೆ ಈ ಗೀಸರ್ನ ಪರ್ಚೇಸ್ ಮಾಡಿದ್ರೆ, ಇದು 1 ಲೀಟರ್ ಗೀಸರ್ ಇನ್ಸ್ಟೆಂಟ್ ಗೀಸರ್ ಬರುತ್ತೆ ನಿಮಗೆ. ಸೊ ಇದನ್ನ ಪರ್ಚೇಸ್ ಮಾಡ್ತೀರಾ ಅಂದ್ರೆ ನಿಮಗೆ ಜಸ್ಟ್ 1000 ರೂಪಾಯಿಗೆ ಸಿಗ್ತಾ ಇದೆ ಸರ್. ಸೊ ಇದು ನೀವು ಸಪರೇಟ್ ಆಗಿ ತಗೊಂತೀರಾ ಅಂದ್ರೆ 1700 ರೂಪಾಯಿಗೆ ನಾವೇ ಸೇಲ್ ಮಾಡ್ತಾ ಇದೀವಿ. ಆದ್ರೆ ಈ ನಮ್ಮ ರಿಮ್ಶಾ ಕಂಪ್ನಿಯಲ್ಲಿ ವಾಷಿಂಗ್ ಮಿಷಿನ್ ನೀವು ಯಾವುದೇ ಪರ್ಚೇಸ್ ಮಾಡಿ ಈ ಗೀಸರು ನಿಮಗೆ ಕೇವಲ 1000 ರೂಪಾಯಿಗೆ ನಿಮಗೆ ಆಫರ್ ಸಿಗ್ತಾ ಇದೆ. ಸೊ ಬರೀ ಇದೇ ಗೀಸರ್ ಅಲ್ಲ ವೀಕ್ಷಕರೇ, ನೋಡ್ಬೋದು ನಿಮಗೆ 1.5 ಲೀಟರ್ ಗೀಸರು MCB ಜೊತೆ ಬರ್ತಾ ಇದೆ. ಸೊ ಇದು ಕೂಡ ನೀವು ಸಪರೇಟ್ ಆಗಿ ಪರ್ಚೇಸ್ ಮಾಡ್ತೀರಾ ಅಂದ್ರೆ 2400 ರೂಪಾಯಿ ಇದೆ. ಆದ್ರೆ ನಮ್ಮ ರಿಮ್ಶಾ ಕಂಪ್ನಿಯಲ್ಲಿ ನಿಮಗೆ ಈ ದೀಪಾವಳಿ ಆಫರ್ ಅಲ್ಲಿ ಯಾವುದೇ ವಾಷಿಂಗ್ ಮಿಷಿನ್ ನ ಪರ್ಚೇಸ್ ಮಾಡಿ ಈ ಗೀಸರ್ ಕೇವಲ ನಿಮಗೆ 1500ಕ್ಕೆ ಸಿಗ್ತಾ ಇದೆ. ಸೊ ಅದೇ ತರ ನಿಮಗೆ 2.5 ಲೀಟರ್ ಗೀಸರ್ ನೋಡ್ಬೋದು, ನಿಮಗೆ ಒಂದು ಬುಲೆಟ್ ತರ ಬರುತ್ತೆ, ನಿಮಗೆ ರಾಕೆಟ್ ಶೇಪ್ ಅಲ್ಲಿ ಇದೆ. ಸೊ ಇದು ಕೂಡ ನೀವು ಸಪರೇಟ್ ಆಗಿ ಪರ್ಚೇಸ್ ಮಾಡ್ತೀರಾ ಅಂದ್ರೆ 2700 ರೂಪಾಯಿ ಆಗುತ್ತೆ. ಆದ್ರೆ ನಮ್ಮ ರಿಮ್ಶಾ ಕಂಪ್ನಿಯಲ್ಲಿ ಈ ದೀಪಾವಳಿ ಆಫರ್ ಅಲ್ಲಿ ನಿಮಗೆ ಯಾವುದೇ ವಾಷಿಂಗ್ ಮಿಷಿನ್ ನ ಪರ್ಚೇಸ್ ಮಾಡಿ ಈ ಗೀಸರ್ ಕೇವಲ ನಿಮಗೆ 2000 ರೂಪಾಯಿ ಸಿಗ್ತಾ ಇದೆ.
ಅದೇ ಥರ ನಿಮಗೆ ಈ ಟೇಬಲ್ ಟಾಪ್ 3 ಲೀಟರ್ ವೆಟ್ ಗ್ರೈಂಡರ್ನ ಪರ್ಚೇಸ್ ಮಾಡ್ತೀರಾ ಅಂದರೆ ನಿಮಗೆ ಸಪ್ರೇಟ್ ಆಗಿ 3600 ರೂಪಾಯಿ ಇದೆ. ಆದರೆ ನಮ್ಮ ರಿಮ್ಶಾ ಕಂಪ್ನಿಯಲ್ಲಿ ಈ ದೀಪಾವಳಿ ಆಫರಿಗೆ ನಿಮಗೆ ಈ ಟೇಬಲ್ ಟಾಪು ಕೇವಲ ನಿಮಗೆ 3000 ರೂಪಾಯಿಗೆ ಸಿಗ್ತಾ ಇದೆ. ಸೊ ಇದೆಲ್ಲ ಆಫರ್ಸ್ ನಿಮಗೆ ಈ ದೀಪಾವಳಿಯಲ್ಲಿ ಲಿಮಿಟೆಡ್ ಆಗಿರುತ್ತೆ.
ಏನಾದ್ರು ಡೆಮೋ ಪಾರ್ಟ್ ಏನಾದ್ರು ತೋರಿಸ್ಕೊಡ್ತಾರೆ ಹೇಗೆ ಮೇಡಮ್?
ಹೌದು ಸರ್, ನಮ್ಮ ರಿಮ್ಶಾ ಕಂಪ್ನಿಯಲ್ಲಿ ನೀವು ಯಾವುದೇ ಹೋಮ್ ಅಪ್ಲಯನ್ಸ್ನ ಪರ್ಚೇಸ್ ಮಾಡಿದ್ರೆ ನಿಮಗೆ ಒಂದು ಲೈವ್ ಡೆಮೋನ ಇದ್ದೇ ಇರುತ್ತೆ ಸರ್. ಅದೇ ಥರ ನಿಮಗೆ ಈ ವಾಷಿಂಗ್ ಮಿಷಿನ್ಗೂ ಕೂಡ ನಿಮಗೆ ಶಾರ್ಟ್ ಆಗಿ ಸ್ವೀಟ್ ಆಗಿ ಒಂದು ಲೈವ್ ಡೆಮೋನ ಇದ್ದೇ ಇರುತ್ತೆ. ನೋಡ್ಬೋದು ಸರ್, ಡೆಮೋಸ್ಟ್ರೇಷನ್ಗೆ ಎರಡು ವಾಷಿಂಗ್ ಮಿಷಿನ್ ಇಕ್ಕಿದ್ದೀನಿ. ಒಂದು ನಿಮಗೆ 8 kg super wash washing machine ಇದೆ. ಅದೇ ಥರ ನಿಮಗೆ ಸೆಮಿ ಆಟೋಮೆಟಿಕ್ 7.5 kg plastic ಮಾಡಲು ಕೂಡ ಇದೆ. ಸೊ ಇದರಲ್ಲಿ ನಿಮಗೆ ಯಾವುದೇ ಥರ ಬಟ್ಟೆಯಲ್ಲಿ ನಿಮಗೆ ಇದರಲ್ಲಿ ಹಾಕಿ ತೋರಿಸ್ಕೊಡ್ತೀನಿ. ಸೊ ನೋಡ್ಬೋದು, ನಿಮಗೆ ಇನ್ಲೆಟ್ ಇದ್ದರೆ ಪೈಪ್ನ ಕನೆಕ್ಟ್ ಮಾಡಿ ನಲ್ಲಿಯಿಂದ ನೀವು ನೀರನ್ನ ತುಂಬ್ಕೊಬೋದು, ಇಲ್ಲ ಅಂದರೆ ಬಕೆಟ್ ಬಿಂಗಿಯಿಂದನೂ ಕೂಡ ನೀವು ನೀರನ್ನ ಆ್ಯಡ್ ಮಾಡ್ಕೊಬೋದು. ಸೊ ಇದರಲ್ಲಿ ನಿಮಗೆ 1.5 ಬಕೆಟಿಂದ 2 ಬಕೆಟ್ ನೀರನ್ನ ನಿಮಗೆ ಹಿಡಿಯುತ್ತೆ. ಸೊ ನೀರು ಹಾಕಿದ್ಮೇಲೆ ನೋಡ್ಬೋದು ನಿಮಗೆ ಇಲ್ಲಿ ಒಂದು ನಾರ್ಮಲ್ ಮತ್ತು ಹೆವಿ ಅಂತ ಫಂಕ್ಷನ್ ಬರುತ್ತೆ. ಅದೇ ಥರ ನಿಮಗೆ ಇನ್ನೊಂದು ಸ್ವಿಚ್ಚಲ್ಲಿ 15 ಮಿನಿಟ್ಸ್ ಟೈಮಿಂಗ್ ಇರುತ್ತೆ. ಸೊ ನಾರ್ಮಲ್ ಅಂದರೆ ಲೈಟ್ ವೇಟ್ ಬಟ್ಟೆ ಇದ್ದರೆ ನೀವು ಸೆಟ್ ಮಾಡ್ಕೊಳ್ಳಿ, ಇಲ್ಲ ಹೆವಿಗಂದರೆ ಹೆವಿ ಬಟ್ಟೆಗೆ ಸೆಟ್ ಮಾಡ್ಕೊಳ್ಳಿ. ಸೊ ಅದೇ ಥರ ನೀವು ಒಂದು ಸತಿ ಟೈಮರ್ನ ಇಕ್ಕಿದ್ರೆ ನೀವು ರಿಟರ್ನ್ ಟೈಮರ್ನ ತೊಗೊಳಂಗಿಲ್ಲ. 5 ನಿಮಿಷ, 10 ನಿಮಿಷ, 15 ನಿಮಿಷ ಇರುತ್ತೆ. ಜಾಸ್ತಿ ಗಲೀಜಿದ್ರೆ 10ರಿಂದ 15 ನಿಮಿಷಕ್ಕೆ ಇಟ್ಕೊಳ್ಳಿ. ಸೊ ನೋಡ್ಬೋದು ನಿಮಗೆ ಈ ವಾಷಿಂಗ್ ಮಿಷಿನಲ್ಲಿ ನಿಮಗೆ RPM ಜಾಸ್ತಿ ಇರೋದಕ್ಕೋಸ್ಕರ ಯಾವ ಥರ ನಿಮಗೆ ವಾಷಿಂಗ್ ಮಿಷಿನು ನೀರೇ ನಿಮಗೆ ಸ್ಪೀಡ್ ಯಾವ ಥರ ಇದೆ ಅಂತ. ಸೊ ನೀರು ರನ್ ಆಗಬೇಕಾದ್ರೆ ನೀವು ಯಾವುದೇ ಥರ ಸೋಪಿನ ಪುಡಿ ಇರಲಿ ನೀವು ಆರಾಮಾಗಿ ಇದರಲ್ಲಿ ಆ್ಯಡ್ ಮಾಡ್ಕೊಬೋದು. ಸೊ ರನ್ನಿಂಗ್ ಟೈಮಲ್ಲೇ ಫಸ್ಟು ಸೋಪಿನ ಪುಡಿನ ಆ್ಯಡ್ ಮಾಡ್ಕೊಳ್ಳಿ. ಆ್ಯಡ್ ಮಾಡಿದ್ಮೇಲೆ ನೋಡ್ಬೋದು ಎಷ್ಟು ಗಲೀಜಿದೆ ಬಟ್ಟೆ ಅಂತ ಹೇಳ್ಬಿಟ್ಟು. ಸೊ ಯಾವುದೇ ಥರ ಗಲೀಜಿದೆ, ಆಟೋ ಅವ್ರು ಇರಲಿ, ಇಲ್ಲ ಗ್ಯಾರೇಜಲ್ಲಿ ಕೆಲಸ ಮಾಡ್ತಿದ್ರಿ, ಇಲ್ಲ ಸರ್ವಿಸ್ ಸೆಂಟರಲ್ಲಿ ಕೆಲಸ ಮಾಡ್ತಿದ್ರಿ, ಯಾವುದೇ ಥರ ಗಲೀಜಾಗಿರಲಿ ಬಟ್ಟೆ ನಿಮಗೆ ನಮ್ಮ ಈ ರಿಮ್ಶಾ ಕಂಪ್ನಿಯ ವಾಷಿಂಗ್ ಮಿಷಿನಲ್ಲಿ ನಿಮಗೆ 100% ಕ್ಲೀನ್ ಆಗುತ್ತೆ. ಸೊ ಈ ಥರ ಕಾಲರ್ಸ್ ಇರಲಿ, ಇಲ್ಲ ಸ್ಲೀವ್ಸ್ ಇರಲಿ, ನಿಮಗೆ ಏನೇ ಇರಲಿ ಆರಾಮಾಗಿ ಇದರಲ್ಲಿ ಕ್ಲೀನ್ ಆಗುತ್ತೆ. ಸೊ ಇದು ಡ್ರೈ ಬಟ್ಟೆನೇ ನಾನು ಹಾಕ್ತಾ ಇರೋದು, ಯಾವುದೇ ಥರ ನಾನು ಯಾವ ಬಟ್ಟೆನೂ ನಿಮಗೆ ನೆನ್ಸಾಕಿ ಹಾಕ್ತಾ ಇಲ್ಲ, ಡೈರೆಕ್ಟು ಡ್ರೈ ಬಟ್ಟೆನೇ ನಿಮಗೆ ಇದರಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಇದು ಯಾವ ಥರ ವಾಶ್ ಆಗುತ್ತೆ ಅಂತ ಹೇಳ್ಬಿಟ್ಟು ನೀವು ವಿಡಿಯೋನ ಪಾಸ್ ಮಾಡಿ ಬಿಫೋರ್ ಮತ್ತು ಆಫ್ಟರ್ ಯಾವ ಥರ ವಾಶ್ ಆಗಿದೆ ಅಂತ ನೀವು ಆರಾಮಾಗಿ ಚೆಕ್ ಮಾಡ್ಕೊಬೋದು. ಸೊ ಜೀನ್ಸ್ ಪ್ಯಾಂಟ್ ಇರಲಿ, ಮ್ಯಾಟ್ ಇರಲಿ, ಶೂಸ್ ಇರಲಿ, ಬೆಡ್ ಕವರ್ಸ್ ಇರಲಿ, ಯಾವುದೇ ಥರ ಬಟ್ಟೆ ಇರಲಿ ನಮ್ಮ ಈ ವಾಷಿಂಗ್ ಮಿಷಿನಲ್ಲಿ ಹಾಕಿ ಆರಾಮಾಗಿ ವಾಶ್ ಮಾಡ್ಕೊಬೋದು. ಸೊ 15 ನಿಮಿಷದಲ್ಲಿ ಯಾವುದೇ ಥರ ಬಟ್ಟೆ ಇರಲಿ ನೀವು ಆರಾಮಾಗಿ ಇದರಲ್ಲಿ ಕ್ಲೀನ್ನ ವಾಶ್ ಮಾಡ್ಕೊಬೋದು. ಸೊ ಅದೇ ಥರ ನಮ್ಮ ಈ ವಾಷಿಂಗ್ ಮಿಷಿನ ಏನು ನೋಡ್ತಾ ಇದ್ದೀರಾ, ಯಾವುದೇ ಮಾಡೆಲ್ ಇಲ್ಲಿ ನಿಮಗೆ ಎಮರ್ಜೆನ್ಸಿಗೆ ಏನಾದರೂ ಬಟ್ಟೆ ವಾಶ್ ಮಾಡಬೇಕಾದ್ರೆ ಈ ವಾಷಿಂಗ್ ಮಿಷಿನ್ ನಿಮಗೆ UPS ಅಲ್ಲೂ ಕೂಡ ರನ್ ಆಗುತ್ತೆ. ಸೊ ಅದೇ ಥರ ನಮ್ಮ ವಾಷಿಂಗ್ ಮಿಷಿನ್ನ ಪರ್ಚೇಸ್ ಮಾಡಿದ್ರೆ ನಿಮಗೆ ತುಂಬ ಈಸಿಯಾಗೂ ಇರುತ್ತೆ, ಅದೇ ಥರ ನಿಮಗೆ ಉಳಿತಾಯನೂ ಇರುತ್ತೆ. ಸೊ ನೀರು ಕೂಡ ನಿಮಗೆ ತುಂಬ ಕಡಿಮೆ ಹಿಡಿಯುತ್ತೆ, ಅದೇ ಥರ ನಿಮಗೆ ಸೋಪಿನ ಪುಡಿನೂ ಕೂಡ ತುಂಬ ಕಡಿಮೆ ಹಿಡಿಯುತ್ತೆ. ಸೋಪಿನ ಪುಡಿ ಹಾಕ್ದಂಗೆ ನೀವು ವಾಶ್ ಮಾಡಿದ್ರೂ ಆರಾಮಾಗಿ ಇದು ವಾಶ್ ಆಗಿಬಿಡುತ್ತೆ. ಜಸ್ಟ್ ನೀವು ಸ್ಮೆಲ್ಲಕ್ಕೋಸ್ಕರ, ಫ್ರಾಗ್ರೆನ್ಸ್ಗೋಸ್ಕರ ಮಾತ್ರ ನೀವು ಏನಾದ್ರು ಪೌಡ್ರನ್ನ ಆ್ಯಡ್ ಮಾಡಬೇಕಾಗುತ್ತೆ. ಆ ಥರ ನಿಮಗೆ ವಾಷಿಂಗ್ ಮಿಷಿನಲ್ಲಿ ಪರ್ಫಾರ್ಮೆನ್ಸ್ನ ಸಿಗ್ತಾ ಇದೆ. ಸೊ ಅದೇ ಥರ ನಿಮಗೆ ಪವರ್ ಕನ್ಸಂಪ್ಷನ್ ಅಂತ ವಿಷಯಕ್ಕೆ ಬಂದಾಗ 6ರಿಂದ 7 ಗಂಟೆ ಟೈಮ್ ನೀವು ಕಂಟಿನ್ಯೂಸ್ ಆಗಿ ಯೂಸ್ ಮಾಡಿದ್ರೆ ಜಸ್ಟ್ ನಿಮಗೆ 1ರಿಂದ 1.5 ಯೂನಿಟ್ ಮಾತ್ರ ನಿಮಗೆ ಪವರ್ ಕನ್ಸಂಪ್ಷನ್ ಕೂಡ ಕಟ್ ಆಗುತ್ತೆ. 15 ನಿಮಿಷ ಟೈಮಿಂಗ್ ಇಕ್ಕಿದೆ, ಟೈಮಿಂಗ್ ಆಫ್ ಆಗಿದೆ. ಯಾವ ಥರ ಬಟ್ಟೆ ಕ್ಲೀನ್ ಆಗಿದೆ ಅಂತ ತೋರಿಸ್ತೀನಿ. ಸೊ ನೋಡ್ಬೋದು, ನಾನು ಪ್ಯಾಂಟ್ ಹಾಕ್ಬೇಕಾದ್ರೆ ಎಷ್ಟು ಗಲೀಜಿತ್ತು ಅಂತ ನಿಮಗೆ ತೋರಿಸಿದೆ. ಬೇಕಾದ್ರೆ ವಿಡಿಯೋನ ಪಾಸ್ ಮಾಡಿ ಬಿಫೋರ್ ಮತ್ತು ಆಫ್ಟರ್ನ ಚೆಕ್ ಮಾಡ್ಕೊಬೋದು.
ಸೊ ಯಾವುದೇ ಥರ ಬಟ್ಟೆ ಇರಲಿ, ನಿಮಗೆ ಡ್ರೈ ಬಟ್ಟೆನೇ ನಮ್ಮ ಈ ವಾಷಿಂಗ್ ಮಿಷಿನಲ್ಲಿ ಹಾಕಿದ್ರೆ ನಿಮಗೆ 100% ಆಗಿ ವಾಶ್ ಮಾಡಿಕೊಡುತ್ತೆ. ಸೊ ಅದೇ ಥರ ನಿಮಗೆ ಶರ್ಟ್ ಕಾಲರ್ ಇರಲಿ, ಸ್ಲೀವ್ಸ್ ಇರಲಿ, ಯಾವುದೇ ಥರ ಬಟ್ಟೆ ಇರಲಿ ನೋಡ್ಬೋದು ಯಾವ ಥರ ಕ್ಲೀನ್ ಆಗಿದೆ ಅಂತ. ಅದೇ ಥರ ನಿಮಗೆ 7.5 kg semi automatic with dryer washing ಮಿಷಿನಲ್ಲಿ ನಿಮಗೆ ಬಟ್ಟೆ ಯಾವ ಥರ ಡ್ರೈ ಆಗುತ್ತೆ ಅಂತ ತೋರಿಸ್ಕೊಡ್ತೀನಿ. ಸೊ ನೋಡ್ಬೋದು, ಬಾಸ್ಕೆಟ್ ಬಂದ್ಬಿಟ್ಟು ನಿಮಗೆ 4.5 kg capacity ಬರುತ್ತೆ. ಆರಾಮಾಗಿ ಇದರಲ್ಲಿ ನೀವು ಒಂದು 2 to 3 pairs ಬಟ್ಟೆನ ಹಾಕಿ ಡ್ರೈ ಮಾಡ್ಕೊಬೋದು. ಸೊ ಡೈರೆಕ್ಟಾಗಿ ನಿಮಗೆ ನೀರು ಈ ಥರ ಸುರಿತಾ ಇದ್ರೆ ಡೈರೆಕ್ಟಾಗಿ ಬಟ್ಟೆನ ನೀವು ಹಾಕ್ಕೊಬೋದು. ಸೊ ಬಟ್ಟೆನ ಹಾಕಿದ್ಮೇಲೆ ನಿಮಗೆ ಈ ಥರ ಡ್ರೈಯರ್ ಪ್ಲೇಟ್ನ ಕೊಟ್ಟಿರ್ತೀವಿ. ಸೊ ಇದನ್ನು ನೀವು ಬಟ್ಟೆ ಮೇಲೆ ಹಾಕಿ ಈ ಥರ ಸೆಟ್ ಮಾಡ್ಕೊಳ್ಳಿ. ಸೊ ಪ್ರೆಸ್ ಮಾಡಿ, ಇದಕ್ಕೆ ನಿಮಗೆ 5 ನಿಮಿಷ ಟೈಮಿಂಗ್ ಇರುತ್ತೆ. ಬಟ್ಟೆ ಹಾಕಿದ್ಮೇಲೆ ಇಲ್ಲಿ 5 ನಿಮಿಷ ಟೈಮಿಂಗ್ ಇರುತ್ತೆ ನಿಮಗೆ. ಸೊ 5 ನಿಮಿಷ ಟೈಮನ್ನು ಸೆಟ್ ಮಾಡಿದ್ರೆ ನಿಮಗೆ ಆರಾಮಾಗಿ ಡ್ರೈ ಮಾಡಿಕೊಡುತ್ತೆ. ಸೊ ನೋಡ್ಬೋದು, ನಮ್ಮ ಈ ರಿಮ್ಶಾ ಕಂಪ್ನಿಯ semi automatic with dryer washing ಮಿಷಿನಲ್ಲಿ ನಿಮಗೆ ಬ್ಯಾಲೆನ್ಸಿಂಗ್ ಟೆಕ್ನಾಲಜಿ ಇರೋದಕ್ಕೋಸ್ಕರ ನಿಮಗೆ ಒಂಚೂರು ಕೂಡ ನಿಮಗೆ ಮಿಷಿನ್ ಶೇಕ್ ಆಗಲ್ಲ. ಸೊ 100% ಆಗಿ ನಿಮಗೆ ಬಟ್ಟೆನ ಡ್ರೈ ಮಾಡಿಕೊಡುತ್ತೆ. ಸೊ ಡ್ರೈಯರ್ದು 5 ನಿಮಿಷ ಟೈಮಿಂಗ್ನ ಇಕ್ಕಿದೆ. 5 ನಿಮಿಷ ಆದಮೇಲೆ ಅದೇ ಆಟೋಮೆಟಿಕ್ ಆಫ್ ಆಗಿದೆ. ಯಾವ ಥರ ಡ್ರೈ ಆಗಿದೆ ಅಂತ ನೋಡೋಣ. ಸೊ ನೋಡ್ಬೋದು ಎಷ್ಟು ನಿಮಗೆ ಆರಾಮಾಗಿ ಡ್ರೈ ಆಗಿದೆ. 98 to 100% ನಿಮಗೆ ಡ್ರೈ ಆಗಿರುತ್ತೆ. ಅದೇ ಥರ ನೀವು ಟಿಶ್ಯೂ ಪೇಪರು ಕೂಡ ನೀವು ಚೆಕ್ ಮಾಡ್ಬೋದು. ಒಂಚೂರು ಕೂಡ ನಿಮಗೆ ಇದರಲ್ಲಿ ನೀರು ಕೂಡ ನಿಮಗೆ ಕಾಣಿಸ್ಕೊಳಲ್ಲ. ಅಷ್ಟು ನಿಮಗೆ 100% ಆಗಿ ನಿಮಗೆ ಡ್ರೈ ಮಾಡುತ್ತೆ. ಬರೀ ಪ್ಯಾಂಟೇ ಅಲ್ಲ, ನಿಮಗೆ ಶರ್ಟ್ಸ್ ಇರಲಿ. ಸೊ ನೋಡ್ಬೋದು, ಶರ್ಟು ಕೂಡ ನಿಮಗೆ 100% ಆಗಿ ಡ್ರೈ ಆಗಿದೆ. ನೀವು ಡೈರೆಕ್ಟಾಗಿ ಬೇಕಾದ್ರೆ ಐರನ್ ಮಾಡಿ ವೇರ್ ಮಾಡ್ಬೋದು, ಇಲ್ಲಾಂದರೆ ಹಂಗೆ ಕೂಡ ನೀವು ವೇರ್ ಮಾಡ್ಕೊಂಡು ಹೋಗ್ಬೋದು.
ಡೆಮೋ ಪಾರ್ಟ್ ಅಂತೂ ತುಂಬ ಚೆನ್ನಾಗಿ ತೋರಿಸ್ಕೊಟ್ರಿ. ಇನ್ನು ಗ್ಯಾರಂಟಿ ಮತ್ತು ವ್ಯಾರಂಟಿಯಲ್ಲಿ ಯಾವ ಥರ ಇರುತ್ತೆ ಮೇಡಮ್?
ಹೌದು ಸರ್, ಡೆಮೋ ಅಂತ ನೋಡಿದ್ದೀರಾ ನೀವು ಯಾವ ಥರ ವಾಶ್ ಆಗಿದೆ ಬಟ್ಟೆ ಅಂತ. ಸೊ ನೀವು ವಿಡಿಯೋನ ಕೂಡ ಪಾಸ್ ಮಾಡಿ ನಿಮಗೆ ಬಿಫೋರ್ ಮತ್ತು ಆಫ್ಟರ್ ಯಾವ ಥರ ವಾಶ್ ಆಗಿದೆ ಅಂತ ಚೆಕ್ಕು ಕೂಡ ಮಾಡ್ಕೊಬೋದು. ಸೊ ಅದೇ ಥರ ಗ್ಯಾರಂಟಿ ವಾರಂಟಿ ವಿಷಯಕ್ಕೆ ಬಂದಾಗ ನಮ್ಮ ರಿಮ್ಶಾ ಕಂಪ್ನಿ ಒಂದು ಮ್ಯಾನುಫ್ಯಾಕ್ಚರಿಂಗ್ ಇರೋದಕ್ಕೋಸ್ಕರ ನಿಮಗೆ 1 ವರ್ಷ 2 ವರ್ಷ ಅಲ್ಲ, ನಿಮಗೆ ಟೋಟಲ್ ಆಗಿ 10 ವರ್ಷ ವಾರಂಟಿನ ಕೊಡ್ತಾ ಇದೆ. 1 ವರ್ಷ ನಿಮಗೆ ಮೋಟಾರ್ ವೈಂಡಿಂಗ್ ಮೇಲೆ ಗ್ಯಾರಂಟಿ ಇರುತ್ತೆ, 9 ವರ್ಷ ನಿಮಗೆ ಸರ್ವಿಸ್ ವಾರಂಟಿ ಕೂಡ ಸಿಗ್ತಾ ಇದೆ.
ವಾಷಿಂಗ್ ಮಿಷಿನ್ಸ್ನ ಯಾವ ರೀತಿ ಪರ್ಚೇಸ್ ಮಾಡಬೇಕಾಗುತ್ತೆ ಮೇಡಮ್?
ಸರ್, ನಮ್ಮ ಈ ಸೂಪರ್ ವಾಶ್ ವಾಷಿಂಗ್ ಮಿಷಿನ್ ಇಲ್ಲಿ, semi automatic with dryer washing machine ಇಲ್ಲಿ ಈ ಆಫರ್ಸ್ ಇಲ್ಲಿ ನೀವು ಪರ್ಚೇಸ್ ಮಾಡಬೇಕಂದ್ರೆ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ನಮ್ಮದೇ ಆದ ಟೆಲಿಕಾಲರ್ಸ್ ಇರ್ತಾರೆ, ಎಲ್ಲ ಡೀಟೇಲ್ಸ್ನ ನಿಮಗೆ ತಿಳಿಸ್ಕೊಡ್ತಾರೆ. ಸೊ ಅದೇ ಥರ ನೀವು ಈ ಲೈವ್ ಡೆಮೋನ ಏನು ನೋಡಿದ್ದೀರಾ, ಇದು ಬಂದ್ಬಿಟ್ಟು ತುಮಕೂರಿನ ಹೆಡ್ ಆಫೀಸ್. ಸೊ ಸ್ವೀಟ್ ಆಗಿ ನಿಮಗೆ ಒಂದು ಲೊಕೇಶನ್ನ ಹೇಳಬೇಕಂದ್ರೆ ತುಮಕೂರಿನ SP office opposite industrial area second cross dead end ಅಲ್ಲೇ ನಿಮಗೆ ರಿಮ್ಶಾ ಕಂಪ್ನಿ ಇದೆ. ಸೊ ಇಲ್ಲಿ ಬಂದು ಲೈವ್ ಡೆಮೋನ ನೋಡಿ ಟಚ್ ಆ್ಯಂಡ್ ಫೀಲ್ ಮಾಡಿ ನೀವು ಪರ್ಚೇಸ್ನ ಮಾಡ್ಬೋದು. ಸೊ ಅದೇ ಥರ ನೀವು ಬ್ಯಾಂಗ್ಳೂರಲ್ಲಿ ಇದ್ದೀರಾ ಅಂದರೆ ಬ್ಯಾಂಗ್ಳೂರಲ್ಲೂ ಕೂಡ ನಮ್ಮದು ಒಂದು ಸ್ಟೋರ್ ಇದೆ. ಪೀಣ್ಯ ಸೆಕೆಂಡ್ ಸ್ಟೇಜ್ ಹೆಗ್ನಲ್ಲಿ ನಿಮಗೆ ಸ್ಟೋರ್ ಸಿಗುತ್ತೆ. ಸೊ ಅಲ್ಲೂ ಕೂಡ ನೀವು ಹೋಗಿ ಲೈವ್ ಡೆಮೋನ ನೋಡಿ ಟಚ್ ಆ್ಯಂಡ್ ಫೀಲ್ ಮಾಡಿ ಪರ್ಚೇಸ್ ಮಾಡ್ಬೋದು. ಸೊ ಅದೇ ಥರ ನೀವು ಬೇರೆ ಕಡೆ ಆಲ್ ಓವರ್ ಕರ್ನಾಟಕದಲ್ಲಿ ಯಾವುದೇ ಪಿನ್ ಕೋಡಲ್ಲಿ ನಿಮಗೆ ಡೆಲಿವರಿ ಬೇಕು ಅಂದರೆ ಕೊರಿಯರ್ ಮುಖಾಂತರ ಇಲ್ಲಿ, VRL ಮುಖಾಂತರ ಇಲ್ಲಿ, KSRTC ಮುಖಾಂತರ ಇಲ್ಲಿ ನಿಮಗೆ ಡೆಲಿವರಿ ಕೂಡ ಸಿಗ್ತಾ ಇದೆ.
ಸೊ ನಿಮಗೆ ಡೆಲಿವರಿ ಕೂಡ ಸಿಗ್ತಾ ಇದೆ. ಸೊ ಏನೇ ಡೀಟೇಲ್ಸ್ ಬೇಕಿರಲಿ, ಏನೇ ಇನ್ಫಾರ್ಮೇಷನ್ ಬೇಕಿರಲಿ, ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ನ ನೀವು ಕಾಲ್ ಮಾಡಿದ್ರೆ ಎಲ್ಲ ಡೀಟೇಲ್ಸು ನಿಮಗೆ ತಿಳಿಸ್ಕೊಡ್ತಾರೆ. ಅದೇ ಥರ ನಿಮಗೆ ಅದೇ ನಂಬರ್ಗೆ ಫೋನ್ಪೇ, ಗೂಗಲ್ ಪೇ ಮುಖಾಂತರ ನೀವು ಪೇಮೆಂಟ್ ಮಾಡಿದ್ರೆ ಸೇಮ್ ದಿವಸ ನಿಮಗೆ GST bill ಜೊತೆ ನಿಮಗೆ ಪ್ರಾಡಕ್ಟ್ನ ಡಿಸ್ಪ್ಯಾಚ್ ಆಗುತ್ತೆ. 2ರಿಂದ 3 ದಿವಸಕ್ಕೆ ನಿಮ್ಮ ಪ್ರಾಡಕ್ಟ್ನ ನಿಮ್ಮ ಮನೆಗೆ ತಲುಪುತ್ತೆ. ಸೊ ಅದೇ ಥರ ನಿಮಗೆ ಆಲ್ ಓವರ್ ಕರ್ನಾಟಕದಲ್ಲಿ ಎಲ್ಲೇ ಡೆಲಿವರಿ ಬೇಕಿರಲಿ ನಿಮಗೆ ಡೆಲಿವರಿ ಕೂಡ ಸಿಗ್ತಾ ಇದೆ. ಕೊರಿಯರ್ ಮುಖಾಂತರ ಇರಲಿ, VRL ಮುಖಾಂತರ ಇರಲಿ, KSRTC ಮುಖಾಂತರ ಇರಲಿ, ನಿಮಗೆ ತಾಲೂಕು ಅಥವಾ ಡಿಸ್ಟಿಕ್ಕಿಗೆ ಡೆಲಿವರಿನ ಸಿಗ್ತಾ ಇದೆ. ಸೊ ಅದೇ ಥರ ನಿಮಗೆ ಕ್ಯಾಶ್ ಆನ್ ಡೆಲಿವರಿ ಬೇಕು ಅಂದರೆ ಕ್ಯಾಶ್ ಆನ್ ಡೆಲಿವರಿ ಕೂಡ ನಮ್ಮ ರಿನ್ಶಾ ಕಂಪ್ನಿಯಲ್ಲಿ ನಿಮಗೆ ಸಿಗ್ತಾ ಇದೆ. ಸೊ ಜಸ್ಟ್ ಅಡ್ವಾನ್ಸ್ ಪೇಮೆಂಟ್ನ ನೀವು ಕನ್ಫರ್ಮೇಷನಿಗೆ ಒಂದು 500 ರುಪೀಸ್ನ ಅಮೌಂಟ್ ಪೇ ಮಾಡಿದ್ರೆ 1ರಿಂದ 2 ದಿವಸಕ್ಕೆ ನಿಮ್ಮ ಪ್ರಾಡಕ್ಟ್ ನಿಮ್ಮ ಮನೆಗೆ ತಲುಪುತ್ತೆ. ಸೊ ಅದೇ ಥರ ನಿಮಗೆ ಏನೇ ಡೀಟೇಲ್ಸ್ ಬೇಕಿರಲಿ, ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ನ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಎಲ್ಲ ಥರದ ಡೀಟೇಲ್ಸ್ ನಿಮಗೆ ನಾವು ತಿಳಿಸ್ಕೊಡ್ತೀವಿ. ಅದೇ ಥರ ನಿಮಗೆ ತುಮಕೂರಲ್ಲಿ ತಾಲೂಕ್ ಲೆವೆಲಲ್ಲಿ ಲೈಕ್ ನಿಮಗೆ ಸಿರಾ ಇರಲಿ, ನಿಟ್ಟೂರು ಇರಲಿ, ಗುಬ್ಬಿ ಇರಲಿ, ಎಲ್ಲೇ ಇರಲಿ ನಿಮಗೆ ಅದು ಕೂಡ ನಿಮಗೆ COD option ಜೊತೆ ಡೆಲಿವರಿನ ಸಿಗುತ್ತೆ. ಅದೇ ಥರ ನಿಮಗೆ ಬೆಂಗಳೂರಲ್ಲಿ ಯಾವುದೇ ಸಿಟಿಯಲ್ಲಿ ಇರಲಿ ಅಲ್ಲೂ ಕೂಡ ನಿಮಗೆ ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ನ ಸಿಗ್ತಾ ಇದೆ. ಸೊ ಈ ಎಲ್ಲ ಆಫರ್ಸ್ನ ನೀವು ಏನು ನೋಡಿದ್ರ ಈ ಆಫರ್ ನಿಮಗೆ ತುಂಬಾ ಲಿಮಿಟೆಡ್ ಆಗಿರುತ್ತೆ ವೀಕ್ಷಕರೇ. ಸೊ ಇದೇ ತಿಂಗಳು ನಿಮಗೆ 31ನೇ ತಾರೀಕು 2025ನೇ ವರ್ಷಕ್ಕೆ ನಿಮಗೆ ಈ ಆಫರ್ನ ಎಂಡ್ ಆಗುತ್ತೆ. ಸೊ ಬೇಗ ಬೇಗ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ನ ಕಾಲ್ ಮಾಡಿ ಈ ಆಫರ್ನ ನಿಮ್ದಾಕ್ಸ್ಕೊಳ್ಳಿ. ಧನ್ಯವಾದಗಳು.